ಈ ಫೂಟ್ ಅನ್ನೋದು ನಮಗೆ ತುಂಬ ಅಂದರೆ ತುಂಬಾ ಯೂಸ್ಫುಲ್ ಇರುತ್ತೆ ಫ್ರೆಂಡ್ಸ್. ಪದೇ ಪದೇ ನಾವು ಫೂಟನ್ನು ಚೇಂಜ್ ಮಾಡದೆ ಈ ಒಂದು ಫೂಟನ್ನು ನಾವು ಸೆಟ್ ಮಾಡ್ಕೊಂಡಿದ್ದೀವಿ ಅಂದರೆ ತುಂಬಾ ಈಸಿಯಾಗಿ ಫಾಸ್ಟಾಗಿ ನಮಗೆ ಕೆಲಸ ಅನ್ನೋದು ಆಗಿಬಿಡುತ್ತೆ. Hi friends, welcome to our channel. Friends, ಇವತ್ತಿನ ವಿಡಿಯೋದಲ್ಲಿ ಟೈಲರಿಂಗ್ ಮಾಡೋ ಪ್ರತಿಯೊಬ್ಬರಿಗೂ ಯೂಸ್ ಆಗುವಂಥ ಒಂದು ಪ್ರಾಡಕ್ಟ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಪ್ರಾಡಕ್ಟನ್ನು ನಾನು ಆನ್ಲೈನಲ್ಲಿ ಮೀಶೋದಿಂದ ತರಿಸಿದ್ದೀನಿ, ನನಗೋಸ್ಕರ ತರಿಸಿರುವಂಥದ್ದು. ಈ ಪ್ರಾಡಕ್ಟ್ನ ರೇಟ್ ಬಂದು ಟೂ ಹಂಡ್ರೆಡಿಂದ ಟೂ ಫಿಫ್ಟಿ ಒಳಗಡೆನೇ ಇದೆ. ಈ ಪ್ರಾಡಕ್ಟ್ ಯಾವುದು, ಯಾವ ರೀತಿ ಈ ಪ್ರಾಡಕ್ಟ್ ನಮಗೆ ಯೂಸ್ ಆಗುತ್ತೆ ಅನ್ನೋದ್ರ ಬಗ್ಗೆ ಇವತ್ತು ನಾನು ತುಂಬಾ ಡೀಟೇಲ್ ಆಗಿ ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನಾರ್ಮಲ್ ಆಗಿ ನಮಗೆ ಯಾವುದೇ ಮಿಷಿನ್ಗಾದರೂ ಈ ರೀತಿ ನಾರ್ಮಲ್ ಫೂಟನ್ನು ಕೊಟ್ಟಿರ್ತಾರೆ. ಅದ್ರ ಜೊತೆಗೆ ನಮಗೆ ಸಿಂಗಲ್ ಫೂಟ್ಸ್ ಅನ್ನೋದು ಕೊಟ್ಟಿರ್ತಾರೆ. ಇಲ್ಲಿ ನಾವು ಬ್ಲೌಸಸ್ಗಾಗಲಿ ಡ್ರೆಸ್ಸಸ್ಗಾಗಲಿ ಯಾವುದಕ್ಕೆ ಆಗಲಿ ಥ್ರೆಡ್ ಪೈಪಿಂಗ್ ಕೊಡಬೇಕಾದ್ರೆ ಹಾಗೇನೆ ಜಿಪ್ಪನ್ನು ಅಟ್ಯಾಚ್ ಮಾಡಬೇಕಾದ್ರೆ ಸಿಂಗಲ್ ಫೂಟನ್ನು ನಾವು ಚೇಂಜ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಳ್ಬೇಕಾಗುತ್ತೆ. ಇದೆಲ್ರಿಗೂ ಗೊತ್ತಿರುವಂಥ ವಿಷಯನೇ. ಈ ಥ್ರೆಡ್ ಪೈಪಿಂಗ್ ಆಗಲಿ ಜಿಪ್ ಆಗಲಿ ನಮಗೆ ಕರೆಕ್ಟಾಗಿ ಕುತ್ಕೊಳ್ಬೇಕಾದ್ರೆ ನಾವು ಸಿಂಗಲ್ ಫೂಟ್ ಹಾಕ್ಕೊಂಡೇ ಸ್ಟಿಚ್ ಮಾಡ್ಕೊಳ್ಬೇಕು. ಆಗಲೇ ನಮಗೆ ಸ್ಟಿಚಿಂಗ್ ಅನ್ನೋದು ಪರ್ಫೆಕ್ಟಾಗಿ ಬರುತ್ತೆ. ಇಲ್ಲಿ ನಾವು ಪದೇ ಪದೇ ಫೂಟನ್ನು ಚೇಂಜ್ ಮಾಡಿ ಸ್ಟಿಚ್ ಮಾಡ್ಕೊಳ್ತಾ ಇರ್ತೀವಿ, ಹಿಂಸೆ ಆಗ್ತಾ ಇರುತ್ತೆ. ಈ ರೀತಿ ಪ್ರಾಬ್ಲಮ್ ಇಲ್ಲದೆ ಈ ಪ್ರಾಡಕ್ಟ್ ಅನ್ನೋದು ನಮಗೆ ತುಂಬಾ ಯೂಸ್ಫುಲ್ ಇರುತ್ತೆ. ಅದು ಯಾವ ಪ್ರಾಡಕ್ಟು ಯಾವ ರೀತಿ ಯೂಸ್ ಮಾಡುತ್ತೆ ಅಂತ ನಾನು ನಿಮಗೆ ಈಗ ತೋರಿಸ್ತೀನಿ. ಇದನ್ನು ಇದನ್ನು ನಾನು ಮೀಶೋದಿಂದ ತರಿಸಿದ್ದೀನಿ ಫ್ರೆಂಡ್ಸ್. ನೋಡಿ, ಇದರಲ್ಲಿ ನಮಗೆ ಎರಡು ಪೀಸ್ ಬರುತ್ತೆ. ಇದರಲ್ಲಿ ನಮಗೆ ಒಂದು ಫೂಟ್ ಬರುತ್ತೆ, ಇನ್ನೊಂದು ಈ ಥರ ಬರುತ್ತೆ. ಈ ಫೂಟ್ಗೆ T three three in one foot ಅಂತ ಕರಿತೀವಿ. ಇದು ನಮಗೆ ಮೂರು ರೀತಿಯಲ್ಲಿ ಕೆಲಸ ಮಾಡುತ್ತೆ. ಅದು ಯಾವ ರೀತಿ ಕೆಲಸ ಮಾಡುತ್ತೆ, ಇದನ್ನು ಯಾವ ರೀತಿ ನಾವು ಮಿಷಿನ್ಗೆ ಸೆಟ್ ಮಾಡ್ಕೊಳ್ಬೇಕು ಅಂತ ನೋಡೋಣ. ಮೊದಲಿಗೆ ಈ ಫೂಟು ಯಾವ ರೀತಿ ಇದೆ ಅಂತ ನಾನು ನಿಮಗೆ ತೋರಿಸ್ಬಿಡ್ತೀನಿ. ಈ ಫೂಟ್ ಅನ್ನೋದು ನೋಡಿ ಈ ರೀತಿ ಬರುತ್ತೆ. ಇದಕ್ಕೆ ಒಂದು ಅಡ್ಜಸ್ಟೇಬಲ್ ಪಿನ್ ಅನ್ನೋದು ಕೊಟ್ಟಿದ್ದಾರೆ ನೋಡಿ. ಇದಕ್ಕೆ ಇಲ್ಲೊಂದು ನೆಟ್ಟು ಸಹ ಬರುತ್ತೆ. ಈ ನೆಟ್ಟನ್ನು ನಾವು ಲೂಸ್ ಮಾಡಿಕೊಂಡು ಈ ಫೂಟನ್ನು ಆ ಕಡೆ ಈ ಕಡೆ ನಾವು ಮೂವ್ ಮಾಡಿಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಬೋದು. ನೋಡಿ, ನಾನು ಮೂವ್ ಮಾಡಿ ನಿಮಗೆ ತೋರಿಸ್ತೀನಿ. ಈ ರೀತಿ ನೆಟ್ಟನ್ನು ಸ್ವಲ್ಪ ನಾವು ಲೂಸ್ ಮಾಡಿಕೊಂಡು ಈ ಫೂಟನ್ನು ನೋಡಿ ಆ ಕಡೆ ಈ ಕಡೆ ಈ ರೀತಿ ಮೂವ್ ಮಾಡ್ಕೊಳ್ಬೋದು. ಕಾಣಿಸ್ತಾ ಇದೆಯಲ್ಲ ನೋಡಿ, ತುಂಬಾ ಈಸಿಯಾಗಿ ಈ ಫೂಟ್ ನಮಗೆ ಈ ರೀತಿ ಆ ಕಡೆ ಈ ಕಡೆ ಮೂವ್ ಆಗುತ್ತೆ. ಇದನ್ನು ಟೈಟ್ ಮಾಡಿದ್ದೀವಿ ಅಂದರೆ ಇದು ನಮಗೆ ಮೂವ್ ಆಗೋದಿಲ್ಲ, ಟೈಟಾಗಿ ಫಿಟ್ ಆಗುತ್ತೆ.
ಈ ಫೂಟ್ ಜೊತೆಗೆ ಈ ಒಂದು ಟೂಲನ್ನು ಕೊಟ್ಟಿದ್ದಾರೆ. ಇದು ಯಾವ ರೀತಿ ಯೂಸ್ ಮಾಡಬೇಕು ಅಂತ ನನಗೆ ಐಡಿಯಾ ಇಲ್ಲ, ಇದ್ರ ಬಗ್ಗೆ ನನಗೆ ಗೊತ್ತು. ಇದನ್ನು ನಾವು ಇದನ್ನು ನಾವು ಮಿಷಿನ್ಗೆ ಯಾವ ರೀತಿ ಫಿಟ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಳ್ಬೇಕು ಅಂತ ತೋರಿಸ್ತೀನಿ. ಇದನ್ನು ನಾವೀಗ ಸೈಡ್ಗೆ ಇಟ್ಬಿಡೋಣ. ಮೊದಲಿಗೆ ನಾವು ಈ ಮಿಷಿನಲ್ಲಿ ಆಲ್ರೆಡಿ ನಾರ್ಮಲ್ ಫುಟ್ ಇರುತ್ತಲ್ಲ, ಇದನ್ನು ನಾವು ಬಿಚ್ಕೊಳ್ಬೇಕು. ನಾನು ನಿಮಗೆ ಹತ್ತಿರದಿಂದ ತೋರಿಸ್ತೀನಿ ನೋಡಿ. ಈ ಫೂಟನ್ನು ನಾವು ಈ ಸ್ಕ್ರೂ ಇರುತ್ತಲ್ಲ, ಇದನ್ನು ಲೂಸ್ ಮಾಡಿಕೊಂಡು, ಈ ಸ್ಕ್ರೂ ಲೂಸ್ ಮಾಡಿದ್ದೀವಿ ಅಂದರೆ ಈ ಫೂಟ್ ಅನ್ನೋದು ನಮಗೆ ಈಸಿಯಾಗಿ ಬಂದ್ಬಿಡುತ್ತೆ. ಈ ಥರ ಲೂಸ್ ಮಾಡಿಕೊಂಡು ಈ ಫೂಟನ್ನು ನಾವು ಈ ರೀತಿ ತೆಗೆದುಬಿಡಬೇಕು. ಈ ಫೂಟನ್ನು ತೆಗೆದುಬಿಟ್ಟು ಪಕ್ಕಕ್ಕಿಟ್ಟು ಈ ಫೂಟನ್ನು ನಾವು ಹಾಕ್ಕೊಳ್ಬೇಕು. ಈ ಫೂಟ್ಗೆ ಇಲ್ಲಿ ನೋಡಿ ಈ ರೀತಿ ಕೊಟ್ಟಿರ್ತಾರೆ. ಸೇಮು ನಮಗೆ ನಾರ್ಮಲ್ ಫೂಟ್ಗೆ ಯಾವ ರೀತಿ ಕೊಟ್ಟಿರ್ತಾರೋ ಅದೇ ಥರ ಕೊಟ್ಟಿರ್ತಾರೆ. ಅದನ್ನು ನಾವಿಲ್ಲಿ ಹಾಕ್ಕೊಳ್ಬೇಕು. ನೋಡಿ, ಈ ರೀತಿ ಹಾಕ್ಕೊಂಡು ಈ ಸ್ಕ್ರೂವನ್ನು ಟೈಟ್ ಮಾಡ್ಕೊಳ್ಬೇಕು. ತುಂಬಾ ಈಸಿ ಪ್ರಾಸೆಸ್ ಇದು. ನಾವು ಪದೇ ಪದೇ ಫೂಟನ್ನು ಚೇಂಜ್ ಮಾಡದೆ ಇದರಲ್ಲೇ ಅಡ್ಜಸ್ಟ್ ಮಾಡಿಕೊಂಡು ನಾವು ಜಿಪ್ ಅಟ್ಯಾಚ್ ಮಾಡ್ಕೊಳ್ಬೋದು. ಹಾಗೆಯೇ ಥ್ರೆಡ್ ಪೈಪಿಂಗು ಈಸಿಯಾಗಿ ನಾವು ಸ್ಟಿಚ್ ಮಾಡ್ಕೊಳ್ಬೋದು. ನೋಡಿ, ಈ ರೀತಿ ಫಿಟ್ಟಿಂಗ್ ಮಾಡಿಕೊಂಡು ಈಗ ನಾವು ಈ ಫೂಟನ್ನು ಅಡ್ಜಸ್ಟ್ ಮಾಡ್ಕೊಳ್ಬೇಕು. ಯಾವ ರೀತಿ ಅಡ್ಜಸ್ಟ್ ಮಾಡ್ಕೊಳ್ಬೇಕು ಅಂದರೆ, ಇಲ್ಲೇನು ನಮಗೆ ಸ್ಕ್ರೂ ಕೊಟ್ಟಿರ್ತಾರೆ ನೋಡಿ ಇಲ್ಲಿ, ಇದನ್ನು ನಾವು ಲೂಸ್ ಮಾಡ್ಕೊಳ್ಬೇಕು. ಲೂಸ್ ಮಾಡಿಕೊಂಡು ನೋಡಿ ಈ ಕಡೆ ಆ ಕಡೆ ನಮಗೆ ಮೂವ್ ಆಗುತ್ತಲ್ವ, ಈ ಮೂವ್ ಆಗೋದನ್ನು ನಾವು ಕರೆಕ್ಟಾಗಿ ನಮಗೆ ಕಾಣಿಸ್ತಾ ಇಲ್ಲ ಅಂದರೆ ಸ್ವಲ್ಪ ನಾನು ಝೂಮ್ ಮಾಡಿ ತೋರಿಸ್ತೀನಿ. ನೋಡಿ, ಇಲ್ಲಿ ಲೈಟ್ ಆನ್ ಮಾಡಿ ನಾನು ನಿಮಗೆ ಅಡ್ಜಸ್ಟ್ ಮಾಡಿ ತೋರಿಸ್ತೀನಿ. ನಾರ್ಮಲ್ ಸ್ಟಿಚ್ ಬೇಕು ಅಂದರೆ ಈ ಹೋಲ್ ಏನಿದೆ ಈ ಮಿಡಿಲ್ಲು ಕರೆಕ್ಟಾಗಿ ನೀಡಿಲ್ ಕೆಳಗಡೆ ಬರೋ ಥರ ನೋಡಿ ಈ ರೀತಿ ಅಡ್ಜಸ್ಟ್ ಮಾಡಿಕೊಂಡು ಇದನ್ನು ನಾವು ಟೈಟ್ ಮಾಡ್ಕೊಳ್ಬೇಕು.
ನಾರ್ಮಲ್ ಪಾದ ಹಾಕ್ಕೊಂಡಾಗ ಯಾವ ರೀತಿ ಇರುತ್ತೆ ಸೇಮ್ ಅದೇ ಥರ ನಾವಿಲ್ಲಿ ನಾರ್ಮಲ್ ಪಾದದ ಥರನೇ ಇಲ್ಲಿ ನಾವು ಫಿಟ್ಟಿಂಗ್ ಮಾಡ್ಕೊಳ್ಬೇಕು.
ಸೆಟ್ ಮಾಡಿಕೊಂಡು ಇದನ್ನು ನಾನು ಸ್ಟಿಚ್ ಮಾಡಿ ನಿಮಗೆ ತೋರಿಸ್ತೀನಿ. ನಾರ್ಮಲ್ ಫುಟ್ ಥರನೇ ಇದು ಕೆಲಸ ಮಾಡುತ್ತಾ ಇಲ್ವಾ ಅಂತ ನಿಮಗೆ ಗೊತ್ತಾಗಬೇಕಲ್ವ, ಅದಕ್ಕೋಸ್ಕರ ಸ್ಟಿಚ್ ಮಾಡಿ ಸಹ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಇಲ್ಲಿ ನಮಗೆ ನಾರ್ಮಲ್ ಸ್ಟಿಚ್ ಅನ್ನೋದು ಬಂತು, ನೋಡಿದ್ರಲ್ಲ. ಈಗ ನಾವು ಜಿಪ್ ಅಟ್ಯಾಚ್ ಮಾಡ್ಕೊಳ್ಬೇಕಾದ್ರೆ ಥ್ರೆಡ್ ಪೈಪಿಂಗನ್ನು ಕೊಡಬೇಕಾದ್ರೆ ಸಿಂಗಲ್ ಫೂಟನ್ನು ಚೇಂಜ್ ಮಾಡ್ಕೊಳ್ದೆ ಈ ಫೂಟ್ಗೆ ಒಂದು ಸೈಡು ನೋಡಿ ಈ ರೀತಿ ಹೋಲನ್ನು ಕೊಟ್ಟಿರ್ತಾರೆ, ಇನ್ನೊಂದು ಸೈಡು ಸಹ ಈ ರೀತಿ ಹೋಲನ್ನು ಕೊಟ್ಟಿರ್ತಾರೆ. ಅಂದರೆ ರೈಟ್ ಸೈಡ್ ಬೇಕಾದರೂ ನಾವು ಸೆಟ್ ಮಾಡ್ಕೊಳ್ಬೋದು, ಲೆಫ್ಟ್ ಸೈಡ್ ಬೇಕಾಗಿದ್ರೂ ನಾವು ಸೆಟ್ ಮಾಡ್ಕೊಳ್ಬೋದು. ಇಲ್ಲಿ ನಾನು ಮೊದಲಿಗೆ ಲೆಫ್ಟ್ ಸೈಡ್ ಆಗಲಿ ರೈಟ್ ಸೈಡ್ ಆಗಲಿ ಸೆಟ್ ಮಾಡಿ ಥ್ರೆಡ್ ಥ್ರೆಡ್ ಪೈಪಿಂಗ್ ಸ್ಟಿಚ್ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ತೀನಿ.
ನಿಮಗೆ ಯಾವುದು ಕನ್ವೀನಿಯೆಂಟ್ ಇರುತ್ತೆ ಅಂದರೆ ನಿಮಗೆ ರೈಟ್ ಸೈಡ್ ಬೇಕಾ ಲೆಫ್ಟ್ ಸೈಡ್ ಬೇಕಾ ನೋಡಿಕೊಂಡು ನೀವು ಈ ರೀತಿ ಅಡ್ಜಸ್ಟ್ ಮಾಡ್ಕೊಳ್ಬೇಕು. ಸ್ವಲ್ಪ ನಾವು ಈ ರೀತಿ ಸರ್ಸ್ಕೊಂಡು ನೀಡಲನ್ನು ಕೆಳಗಡೆ ಇಳಿಸಿ ನೋಡ್ಕೊಳ್ಬೇಕು. ನೀಡಲ್ ಏನಾದರೂ ಫೂಟ್ಗೆ ತಾಕ್ತಾ ಇದೆಯಾ ಅಂತ ನೋಡ್ಕೊಳ್ಳಿ, ಇಲ್ಲಾಂದರೆ ನೀಡಲ್ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಈ ರೀತಿ ನೋಡಿಕೊಂಡು ನೀವು ಅಡ್ಜಸ್ಟ್ ಮಾಡ್ಕೊಳ್ಳಿ. ಅಡ್ಜಸ್ಟ್ ಮಾಡಿಕೊಂಡು ಈಗ ಥ್ರೆಡ್ಡನ್ನು ತಗೊಂಡು ಥ್ರೆಡ್ ಪೈಪಿಂಗ್ ಯಾವ ರೀತಿ ಸ್ಟಿಚ್ ಮಾಡ್ಕೊಳ್ಬೇಕು ಅಂತ ತೋರಿಸ್ತೀನಿ. ಜಿಪ್ ನೋಡಿ, ಈ ಥರ ಥ್ರೆಡ್ಡನ್ನು ಇಟ್ಕೊಂಡು ಫ್ಯಾಬ್ರಿಕನ್ನು ಫೋಲ್ಡ್ ಮಾಡಿ ಇಲ್ಲಿ ನಾವು ಸ್ಟಿಚ್ ಮಾಡ್ಕೊಳ್ತೀವಿ. ಸೇಮ್ ಅದೇ ಥರ ಇಲ್ಲೂ ಸಹ ನಾನು ನಿಮಗೆ ಸ್ಟಿಚ್ ಮಾಡಿ ತೋರಿಸ್ತೀನಿ. ನೋಡಿ, ಎಡ್ಜಿಗೆ ನಮಗೆ ಸ್ಟಿಚ್ ಅನ್ನೋದು ಕರೆಕ್ಟಾಗಿ ಬರುತ್ತೆ. ನಿಮಗೆ ರೈಟ್ ಸೈಡ್ ಬೇಕಾ ಲೆಫ್ಟ್ ಸೈಡ್ ಬೇಕಾ ಯಾವ ಕಡೆ ಆದರೂ ನೀವು ಸೆಟ್ ಮಾಡಿಕೊಂಡು ಥ್ರೆಡ್ ಪೈಪಿಂಗನ್ನು ಸ್ಟಿಚ್ ಮಾಡ್ಕೊಳ್ಬೋದು. ನೋಡಿ, ಇಲ್ಲಿ ಥ್ರೆಡ್ ಪೈಪಿಂಗ್ ಅನ್ನೋದು ಈ ರೀತಿ ನಾವು ಸೆಟ್ ಮಾಡಿಕೊಂಡು ಈಸಿಯಾಗಿ ಸ್ಟಿಚ್ ಮಾಡ್ಕೊಳ್ಬೋದು. ಕಾಣಿಸ್ತಾ ಇದೆಯಲ್ಲ ಎಷ್ಟು ನೀಟಾಗಿ ನಮಗೆ ಥ್ರೆಡ್ ಪೈಪಿಂಗ್ ಎಡ್ಜಿಗೆ ಸ್ಟಿಚ್ ಬೀಳುತ್ತೆ ಅಂತ. ಈಗ ರೈಟ್ ಸೈಡಲ್ಲಿ ಯಾವ ರೀತಿ ವರ್ಕ್ ಮಾಡುತ್ತೆ ಅಂತ ಅದನ್ನು ಸಹ ನಾನು ನಿಮಗೆ ತೋರಿಸ್ತೀನಿ. ರೈಟ್ ಸೈಡ್ ಬೇಕಾದರೆ ಮತ್ತೆ ನಾವು ಇದನ್ನು ಲೂಸ್ ಮಾಡ್ಕೊಳ್ಬೇಕು. ಈ ಸ್ಕ್ರೂವನ್ನು ಈ ರೀತಿ ಲೂಸ್ ಮಾಡಿಕೊಂಡು ಇದನ್ನು ಮತ್ತೆ ನಾವು ಈ ಕಡೆಗೆ ಅಡ್ಜಸ್ಟ್ ಮಾಡ್ಕೊಳ್ಬೇಕು. ಈ ಕಡೆ ಅಡ್ಜಸ್ಟ್ ಮಾಡ್ಕೊಳ್ಳೋವಾಗೂ ಸಹ ನೀವು ಒಂದು ಸ್ಕ್ರೂವನ್ನು ಈ ರೀತಿ ಒಂಚೂರು ಟೈಟ್ ಮಾಡಿಕೊಂಡು ನೀಡಲನ್ನು ಕೆಳಗಡೆ ಇಳಿಸಿ ನೋಡ್ಕೊಳ್ಳಿ. ಫೂಟ್ಗೆ ಏನಾದರೂ ನೀಡಲ್ಲು ಟಚ್ ಆಗ್ತಾ ಇದೆಯಾ ಇಲ್ವಾ ಅಂತ ನೋಡಿಕೊಂಡು ನೀವು ಇದನ್ನು ಟೈಟ್ ಮಾಡ್ಕೊಳ್ಬೇಕು. ಈ ರೀತಿ ಟೈಟ್ ಮಾಡಿಕೊಂಡು ಈಗ ಥ್ರೆಡ್ ಪೈಪಿಂಗ್ ಆಗಲಿ ಜಿಪ್ನಾಗಲಿ ನೀವು ರೈಟ್ ಸೈಡ್ ಬೇಕು ಅಂದರೆ ರೈಟ್ ಸೈಡು ಸಹ ನೀವು ಸ್ಟಿಚ್ ಮಾಡ್ಕೊಳ್ಬೋದು. ನೋಡಿ, ತೋರಿಸ್ತೀನಿ ಈ ಕಡೆಯೂ ಸಹ ನಾನು ನಿಮಗೆ ಸ್ಟಿಚ್ ಮಾಡಿ. ಥ್ರೆಡ್ಡನ್ನು ಈ ರೀತಿ ಇಟ್ಕೊಂಡು ಫ್ಯಾಬ್ರಿಕನ್ನು ಫೋಲ್ಡ್ ಮಾಡಿಕೊಂಡು ಎಡ್ಜಿಗೆ ಸ್ಟಿಚ್ ಮಾಡ್ಕೊಳ್ಬೇಕು. ನೋಡಿ, ಈ ಸೈಡು ಸಹ ನಾವು ತುಂಬಾ ಈಸಿಯಾಗಿ ಥ್ರೆಡ್ ಪೈಪಿಂಗನ್ನು ಸ್ಟಿಚ್ ಮಾಡ್ಕೊಳ್ಬೋದು. ನಿಮ್ಗೆ ನಿಮಗೆ ಯಾವ ಕಡೆ ಅಡ್ಜಸ್ಟ್ ಆಗುತ್ತೆ ನೋಡಿಕೊಂಡು ಆ ಕಡೆ ನೀವು ಈ ಪೂಟನ್ನು ಸೆಟ್ ಮಾಡಿಕೊಂಡು ಥ್ರೆಡ್ ಪೈಪಿಂಗ್ ಸ್ಟಿಚ್ ಮಾಡ್ಕೊಳ್ಬೋದು, ಜಿಪ್ಪು ಸಹ ಅಟ್ಯಾಚ್ ಮಾಡ್ಕೊಳ್ಬೋದು. ಇಲ್ಲಿ ನಾನು ಇದೇ ಫೂಟನ್ನು ನಾರ್ಮಲಾಗಿ ಸೆಟ್ ಮಾಡ್ಕೊಳ್ತೀನಿ. ಕಾಮನ್ನಾಗಿ ನಾವು ನಾರ್ಮಲ್ ಸ್ಟಿಚಸ್ಸೇ ಹೆಚ್ಚಾಗಿ ಹಾಕ್ಕೊಳ್ತಾ ಇರ್ತೀವಿ, ಅಂದರೆ ನಾರ್ಮಲ್ ಪಾದಾನೇ ಹಾಕ್ಕೊಂಡಿರ್ತೀವಲ್ಲ, ಆ ರೀತಿ ಇದನ್ನು ನಾವು ಸೆಟ್ ಮಾಡಿ ಇಟ್ಕೊಳ್ಬೇಕು. ನಮಗೆ ಬೇಕಾದಾಗ ನಾವು ಇದನ್ನು ಅಡ್ಜಸ್ಟ್ ಮಾಡಿಕೊಂಡು ಈ ರೀತಿ ನಾವು ಇದನ್ನು ಫಿಟ್ ಮಾಡ್ಕೊಳ್ಬೇಕು.
ಇಲ್ಲಿ ನಾವು ಪದೇ ಪದೇ ಫೂಟನ್ನು ಚೇಂಜ್ ಮಾಡ್ಕೊಳ್ದೆ ತುಂಬಾ ಈಸಿಯಾಗಿ ಈ ಫೂಟನ್ನು ಇಟ್ಕೊಂಡು ಥ್ರೆಡ್ ಪೈಪಿಂಗು ಜಿಪ್ಪನ್ನು ಅಟ್ಯಾಚ್ ಮಾಡ್ಕೊಳ್ಬೋದು. ನೋಡಿದ್ರಲ್ಲ, ಈ three T three in one foot ಅನ್ನೋದು ನಮಗೆ ಯಾವ ರೀತಿ ಯೂಸ್ ಆಗುತ್ತೆ, ಯಾವ ರೀತಿ ನಾವು ಇದನ್ನು ಸ್ಟಿಚ್ ಮಾಡ್ಕೊಳ್ಬೇಕು ಅಂತ ತೋರಿಸಿದ್ದೀನಿ. ಈ ಫೂಟ್ ಅನ್ನೋದು ನಮಗೆ ಆನ್ಲೈನಲ್ಲಿ ಅವೈಲೇಬಲ್ ಇದೆ ಫ್ರೆಂಡ್ಸ್, ಆಫ್ಲೈನಲ್ಲಿ ಸಿಗ್ತಾ ಇಲ್ಲ. ನಾನು ಇದನ್ನು ಮೀಶೋದಿಂದ ತರಿಸಿದ್ದೀನಿ. ಇದರ ರೇಟ್ ಬಂದು ಒಂದು ಟೂ ತರ್ಟಿನೋ ಟೂ ಫಿಫ್ಟಿ ಒಳಗಡೆನೇ ಇದೆ. ಈ ಫೂಟ್ ನಿಮಗೂ ಸಹ ಬೇಕು ಅಂದರೆ ಮೀಶೋದಲ್ಲಿ ಸಿಗುತ್ತೆ. ಅದರ ಲಿಂಕ್ ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ, ಅದನ್ನು ನೀವು ಕ್ಲಿಕ್ ಮಾಡಿ ಮೀಶೋದಿಂದ ಬೈ ಮಾಡ್ಕೊಳ್ಬೋದು. ಈ ಫೂಟ್ ಅನ್ನೋದು ನಮಗೆ ತುಂಬ ಅಂದರೆ ತುಂಬಾ ಯೂಸ್ಫುಲ್ ಇರುತ್ತೆ ಫ್ರೆಂಡ್ಸ್. ಪದೇ ಪದೇ ನಾವು ಫೂಟನ್ನು ಚೇಂಜ್ ಮಾಡದೆ ಈ ಒಂದು ಫೂಟನ್ನು ನಾವು ಸೆಟ್ ಮಾಡ್ಕೊಂಡಿದ್ದೀವಿ ಅಂದರೆ ತುಂಬಾ ಈಸಿಯಾಗಿ ಫಾಸ್ಟಾಗಿ ನಮಗೆ ಕೆಲಸ ಅನ್ನೋದು ಆಗಿಬಿಡುತ್ತೆ. ಈ ಫೂಟು ಟೈಲರಿಂಗ್ ಮಾಡ್ತಾ ಇರೋ ಪ್ರತಿಯೊಬ್ಬರಿಗೂ ಸಹ ತುಂಬಾ ಯೂಸ್ಫುಲ್ ಇರುತ್ತೆ, ನಿಮಗೂ ಸಹ ಯೂಸ್ ಆಗ್ಬೋದು ಅಂತ ಇದ್ರ ರಿವ್ಯೂ ಅನ್ನು ಕೊಟ್ಟಿದ್ದೀನಿ. ಇದು ಯಾವುದೇ ಥರ ಪ್ರಮೋಷನ್ ವಿಡಿಯೋ ಅಲ್ಲ ಫ್ರೆಂಡ್ಸ್, ಇದು ನನಗೋಸ್ಕರ ತರಿಸ್ಕೊಂಡಿರೋದು, ನಿಮಗೂ ಯೂಸ್ಫುಲ್ ಆಗ್ಬೋದು ಅಂತ ತೋರಿಸ್ಕೊಟ್ಟಿದ್ದೀನಿ. I hope ಈ ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಹೆಲ್ಪ್ ಆಗಿದ್ರೆ ವಿಡಿಯೋ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ. Thanks for watching.